ಕಂಟೆಂಟ್ ಜೊತೆಗೆ ನಿಮ್ಮ ಮುಂದೆ ಇದ್ದೀನಿ. ನಿಮ್ಮ ಎಲ್ಲರಿಗೂ ಗೊತ್ತಿರೋ ಹಾಗೆ ನಾನೊಂದು ಹೊಸ ಬಿಸ್ನೆಸ್ನ ರನ್ ಮಾಡ್ತಾಯಿದ್ದೀನಿ. ಅದು ಏನು ಅಂದರೆ, ನೋ ಮಾಡ್ಬೋದು ಇದರಲ್ಲಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? 90 ಡೇಸ್ ಚಾಲೆಂಜಸ್ ಏನು ಗೊತ್ತಾ? ಅದಕ್ಕೊಂದು ಚಿಕ್ಕದಾಗಿ ಪುಟ್ಟದಾಗಿ ಒಂದು ನೇಮ್ ಇಟ್ಟಿದ್ದೀನಿ. ಓ ಇಲ್ಲ, ಸ್ಮಾಲ್ ಬಿಸ್ನೆಸ್ ರನ್ ಮಾಡ್ತಾ ಇದ್ದೀನಿ. ಏನಂತ ಯೋಚನೆ ಮಾಡ್ತಿದ್ದೀರಾ? ಗೊತ್ತಿರೋ ಹಾಗೆ ಏನು ಅಂದರೆ 90 days challenge. 90 days challenge ಏನು? ಹೇ ಸ್ಮಾಲ್ ಬಿಸ್ನೆಸ್ ಸಪೋರ್ಟರ್ಸ್, ನಾನು ನಿಮ್ಮ ಧನುಷಿ. ನಿಮ್ಮ ಎಲ್ಲರಿಗೂ ಗೊತ್ತಿರೋ ಹಾಗೆ ನಾನೊಂದು ಚಿಕ್ಕ ಬಿಸ್ನೆಸ್ ರನ್ ಮಾಡ್ತಿದ್ದೀನಿ. ಆ ಚಿಕ್ಕ ಬಿಸ್ನೆಸ್ಸಲ್ಲಿ ನಾನು ಹೇರ್ ಆಕ್ಸೆಸರೀಸ್ನ ಈಗ ಮೇನ್ ಥಿಂಗಾಗಿ ಮಾಡ್ತಾಯಿದ್ದೀನಿ. ಬಟ್ ಈ ಎಪಿಸೋಡ್ ಪ್ಯೂರ್ಲಿ ನನ್ನ ಹೊಸ ಥಿಂಗ್, ಹೊಸ ಚಾಲೆಂಜ್ ಒಟ್ಟಿಗೆ ನಾನು ಇವತ್ತು ನಿಮ್ಮ ಮುಂದೆ ಇದ್ದೀನಿ. ಈ ನೀವು ಹೊಸ ಚಾಲೆಂಜ್ ಅಂತ ಯೋಚನೆ ಮಾಡ್ತಿದ್ದೀರಾ? 90 days challenge. ಈ 90 ಡೇಸ್ ಚಾಲೆಂಜ್ನ ಏನಕ್ಕೆ ತಗೊಂಡಿದ್ದೀನಿ, ಏನಕ್ಕೆ ಇದನ್ನೆಲ್ಲ ಮಾಡ್ತಿದ್ದಾಳೆ, ಏನಾದರೂ ಓ ಇಷ್ಟು ಆರ್ಡರ್ ಬರಬೇಕು ಅಂತ ಇವಳು ಏನಾದರೂ ಮಾಡ್ತಿದ್ದಾಳಾ, ಇಲ್ಲ ಇಷ್ಟು 90 ಡೇಸಲ್ಲಿ ಇಷ್ಟು ದುಡ್ಡು ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದಾಳಾ, ಏನಿರ್ಬೋದು ಅಂತ ನೀವು ಯೋಚನೆ ಮಾಡ್ತಿರ್ಬೋದು. ಬಟ್ ನಾನೇನು ಯೋಚನೆ ಮಾಡ್ತಿದ್ದೀನಿ ಗೊತ್ತಾ? ಈ ಸ್ಮಾಲ್ ಬಿಸ್ನೆಸ್ಸಲ್ಲಿ ನನಗೆ ಮೇಯ್ನಾಗಿ ಬೇಕಾಗಿದ್ದಿದ್ದು ಡಿಸಿಪ್ಲಿನ್. ಈ ಡಿಸಿಪ್ಲಿನ್ನ ನಾನು ಕಲ್ತ್ಕೋಬೇಕಾಗಿತ್ತು. ಈ ಡಿಸಿಪ್ಲಿನ್ ಈ 90 ಡೇಸಲ್ಲಿ ನಾನು ಕಲ್ತ್ಕೋತೀನಿ ಅಂತ ನಾನು ನಂಬ್ತೀನಿ. ಈ 90 ಡೇಸ್ ಚಾಲೆಂಜಲ್ಲಿ ನಾನು ಪ್ರತಿದಿನವೂ ವ್ಲಾಗ್ಸ್ ಹಾಕ್ತೀನಿ, ಶಾರ್ಟ್ ವ್ಲಾಗ್ಸ್ ಹಾಕ್ತೀನಿ. ನಿಮ್ಮ ಸಪೋರ್ಟ್ ನನಗೆ ಬೇಕಿದೆ. ಈ 90 ಡೇಸ್ ಚಾಲೆಂಜ್ಗೆ ನಾನು ಹೊಸ ಹೆಸರು ಕೂಡ ಇಟ್ಟಿದ್ದೀನಿ, ಚಿಕ್ಕ ಬಿಸ್ನೆಸ್ ದೊಡ್ಡ ಕನಸು. ಈ ಚಿಕ್ಕ ಬಿಸ್ನೆಸ್ಸಿಂದ ನಾನು ತುಂಬ ದೊಡ್ಡ ಕನಸನ್ನ ಕಾಣ್ತಾ ಇದ್ದೀನಿ. ಇದಕ್ಕೆ ನಿಮ್ಮ ಎಲ್ಲರ ಸಪೋರ್ಟು ಕೂಡ ಬೇಕಿದೆ. ಈ 90 ಡೇಸ್ ಚಾಲೆಂಜಲ್ಲಿ ನನ್ನ ಬಿಸ್ನೆಸ್ದು ಅಪ್ಸ್ ಆ್ಯಂಡ್ ಡೌನ್ಸ್, ಎಷ್ಟು ಆರ್ಡರ್ಸ್ ಬರ್ತಿದೆ, ಏನು ಮಾಡ್ತಾ ಇದ್ದೀನಿ, ಎಲ್ಲದ್ರ ಬಗ್ಗೆನೂ ನಾನು ನಿಮಗೆ ಶೇರ್ ಮಾಡ್ತೀನಿ. ನಿಮಗೆ ಏನೇ ಡೌಟ್ಸ್ ಇದ್ದರೂ, ಏನೇ ಪ್ರಾಬ್ಲಮ್ಸ್ ಇದ್ದರೂ ದಯವಿಟ್ಟು ಕಮೆಂಟ್ ಮಾಡಿ. ನನ್ನಿಂದ ಏನಾದರೂ ರಾಂಗ್ ಇದ್ದರೆ, ನಾನು ಅಲ್ಲಿ ಏನಾದರೂ ಮಾತಾಡೋದ್ರಲ್ಲಿ ತಪ್ಪಿದರೆ, ಏನೇ ಇದ್ದರೂ ನೀವು ನನಗೆ ಗೈಡ್ ಮಾಡಿ. ಈ 90 ಡೇಸ್ ಚಾಲೆಂಜ್ನ ಇವತ್ತಿಂದು Day 1. ಈ Day 1 ಸ್ಟಾರ್ಟ್ ಮಾಡೋಣ ಇವಾಗಿಂದ. ಈ 90 ಡೇಸ್ ಚಾಲೆಂಜಲ್ಲಿ ನಾನು ಫಸ್ಟ್ ಸ್ಟೆಪ್ ತಗೊಳ್ತಾ ಇರೋದು ಈ ಸ್ಟಿಕ್ಕಿ ನೋಟ್ ಮತ್ತು ಈ ಪೆನ್ನಿಂದ. ಈ ಸ್ಟಿಕ್ಕಿ ನೋಟು ಈ ಪೆನ್ನಿಂದ ಏನು ಮಾಡ್ತಿದ್ದೀನಿ ಅಂತ ಅಂದರೆ, ನನ್ನ ಪ್ರತಿ ಒಂದು ಡೇ ಅಂದರೆ 90 ಡೇಸ್ವರೆಗೂ ಸ್ಟಿಕ್ಕಿ ನೋಟ್ನ ಅಂಟಿಸ್ಕೊಳ್ತಾ ಬರ್ತೀನಿ. ಈ ಸ್ಟಿಕ್ಕಿ ನೋಟಲ್ಲಿ ಪ್ರತಿದಿನ ಆಗುವಾಗ್ಲೂ ನನ್ನ ಚೆಕ್ ಲಿಸ್ಟ್ ಕೂಡ ಇಲ್ಲಿ ಅಂಟಿಸ್ಕೊಂಡು ಬರ್ತೀನಿ. ಅಂದರೆ ಏನು ಮಾಡಬೇಕು ಅನ್ನೋವಂಥ ಚೆಕ್ ಲಿಸ್ಟ್ ಇದೆ ಗೊತ್ತಾ, ಅದನ್ನು ನಾನು ಇಲ್ಲಿ ಇದು ಮಾಡ್ತೀನಿ. ಫಸ್ಟ್ ನಾನು ಈ ಸ್ಟಿಕ್ಕಿ ನೋಟಲ್ಲಿ ಪೂರ್ತಿ ಎಲ್ಲ ಪ್ರತಿಯೊಂದನ್ನು ನಾನಿಲ್ಲಿ ಬರೆದು ಅಂಟಿಸ್ಕೊಳ್ತಾ ಬರ್ತೀನಿ ಒಂದು 90 ಡೇಸ್ವರೆಗೂ. ಓಕೆ.
ಈ ಥರ ಸೆಟ್ ಮಾಡ್ಕೊಂಡಿದ್ಮೇಲೆ ನಾನು ಇಲ್ಲಿ ನಾನು ಏನೇನು ಮಾಡಬೇಕು ಅಂತ ಇದ್ದೀನಿ 90 ಡೇಸಲ್ಲಿ ಅದನ್ನು ನಾನು ಇಲ್ಲಿ ಬರ್ಕೊಳ್ತೀನಿ. ಇವತ್ತಿನ ದಿನದಲ್ಲಿ ನಾನು ಇವತ್ತು ಯಾವ ಥರ 90 ಡೇಸ್ ಚಾಲೆಂಜ್ ನಾನು ತಗೊಳ್ತಾ ಇದ್ದೀನಿ ಅದ್ರ ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ಈ 90 ಡೇಸ್ ಚಾಲೆಂಜಲ್ಲಿ ನಾನು ಫಸ್ಟ್ ಬೇಕಾಗಿದ್ದು ನನಗೆ ಡಿಸಿಪ್ಲಿನ್. ಈ ಡಿಸಿಪ್ಲಿನ್ ಸ್ಮಾಲ್ ಬಿಸ್ನೆಸ್ ಓನರ್ ಅಂತ ಅಲ್ಲ, ಯಾವುದೇ ಒಂದು ಪ್ರತಿಯೊಂದು ಮನುಷ್ಯರಿಗೂ ಇರಲೇಬೇಕಾಗಿದೆ. ಯಾಕಂದರೆ ಈ ಡಿಸಿಪ್ಲಿನ್ ಇರೋದ್ರಿಂದನೇ ನಾವು ಮುಂದೆ ಹೋಗೋಕೆ ಸಾಧ್ಯ. ನನ್ನ ಹತ್ರ ಈ ಡಿಸಿಪ್ಲಿನ್ ಮೊದಲು ಇರಲಿಲ್ಲ, ಹಾಗಾಗಿ ಪ್ರತಿ ಸಲಿನೂ ಡೌನ್ ಆಗ್ತಾ ಇದೆ. ಪ್ರತಿ ಸಲಿನೂ ನಾನು ಏನೇ ಮಾಡೋಕೆ ಹೋದ್ರೂ ಅದನ್ನ ಅರ್ಧಕ್ಕೆ ಸ್ಟಾಪ್ ಮಾಡ್ತಿದ್ದೆ. Because ನನ್ನ ಹತ್ರ ಅಷ್ಟು ಡಿಸಿಪ್ಲಿನ್ ನಾನು ಅಷ್ಟು ಕಲ್ತ್ಕೊಂಡಿರ್ಲಿಲ್ಲ. ಬಟ್ ನಾನು ಇವಾಗ ಇವಾಗ ಅನ್ಕೊಂಡಿರೋದೇನು ಅಂದರೆ, ನಾನು ಈ ಬಿಸ್ನೆಸ್ನ ಯಾವುದೇ ಕಾರಣಕ್ಕೂ ಅರ್ಧಕ್ಕೂ ಸ್ಟಾಪ್ ಮಾಡಲೇಬಾರ್ದು. ನನಗೆ ಎಷ್ಟು ಕಡಿಮೆ ಆರ್ಡರ್ಸ್ ಬಂದ್ರೂ, ಇವನ್ ನನ್ನ ಕೈಲಿ ಕಮ್ಮಿ ಕಮ್ಮಿ ಆಗ್ತಾ ಇದ್ರು ನನಗೆ ಏನು ಪ್ರಾಬ್ಲಮ್ ಇಲ್ಲ, ನಾನು ಇದನ್ನ ಸ್ಟಾಪ್ ಮಾಡಬಾರ್ದು ಅನ್ನೋದನ್ನ ನನ್ನ ತಲೆಯಲ್ಲಿ ಡಿಸೈಡ್ ಆಗಿದ್ಮೇಲೆ ಈ ಥರ ಯೋಚನೆ ಮಾಡಿದ್ದೀನಿ. ನಾನು ಫಸ್ಟ್ ಮೇನ್ ಥಿಂಗ್ ನಾನು ಡಿಸಿಪ್ಲಿನ್ ಕಲ್ತ್ಕೊಂಡ ಮೇಲೇ ನಾನು ಮಿಕ್ಕಿದೆಲ್ಲ ಮಾಡಬೇಕು ಅಂತ. ಈ 90 ಡೇಸ್ ಚಾಲೆಂಜಲ್ಲಿ ನನ್ನ ಸ್ಮಾಲ್ ಬಿಸ್ನೆಸ್ ಸ್ಟ್ರಗಲ್ಸ್, ನನ್ನ ಡಿಸಿಪ್ಲಿನ್, ರೊಟೀನ್ಸ್ ಎಲ್ಲದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಇದಾಗಿತ್ತು ಚಿಕ್ಕ ಬಿಸ್ನೆಸ್ ದೊಡ್ಡ ಕನಸು 90 ಡೇಸ್ ಚಾಲೆಂಜ್. ಇವತ್ತು ನಾನು ಏನೇನು ಹೇಳಿದ್ದೀನಿ, ಯಾವ್ಯಾವ್ದನ್ನ ಯಾವ ಥರ ಸೆಟಪ್ ಮಾಡ್ಕೊಂಡಿದ್ದೀನಿ ಅದ್ರ ಬಗ್ಗೆ ನಾನು ಇವತ್ತು ನಿಮಗೆ ಹೇಳಿದ್ದೀನಿ. ಇದು ಆಲ್ರೆಡಿ ತುಂಬ ಲೇಟ್ ಆಗಿದೆ. ನಾನು ಇವಾಗ ಎಡಿಟ್ ಮಾಡಿ ಎಲ್ಲ ಅದಕ್ಕೆ ತುಂಬ ಟೈಮ್ ತಗೊಳುತ್ತೆ. ಬೇರೆ ನಾನು ಇವತ್ತು ಏನೇನು ಮಾಡಿದ್ದೀನಿ ಅದ್ರ ಬಗ್ಗೆ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಹೇಳ್ತೀನಿ. ಇವತ್ತು ಯಾಕೆ ನನಗೆ ಇಷ್ಟೇ ಹೇಳೋಕ್ಕಾಗುತ್ತೆ ಅಂತ ನಾನು ಅಂತಂದರೆ, ನೆಕ್ಸ್ಟ್ ಕಂಟೆಂಟು ಅಂದರೆ ನೆಕ್ಸ್ಟು ನಾನು ಏನು ಹೇಳ್ತಾರೆ, ಇನ್ಸ್ಟಾಗ್ರಾಮಲ್ಲೂ ಕೂಡ ಆ್ಯಕ್ಟಿವ್ ಆಗಿ ಇರಬೇಕಾಗಿದೆ. ಯಾಕಂದರೆ ನನಗೆ ಶಾರ್ಟ್ ವೀಡಿಯೋಸ್ ಹಾಕಬೇಕಾಗಿದೆ. ಯಾಕಂದರೆ ಅದರಿಂದನೇ ನನಗೆ ಸ್ವಲ್ಪ ಜಾಸ್ತಿ ಆರ್ಡರ್ಸ್ ಬರುತ್ತೆ. ಹಾಗಾಗಿ ಆ ಪ್ರೋಸೆಸ್ಸಲ್ಲೇ ಸ್ವಲ್ಪ ಇವತ್ತು ಮಧ್ಯಾಹ್ನ ಇದಾಯಿತು, ಬ್ಯುಸಿ ಆಗೋದೆ. ಬಟ್ ನಾನು ಏನ್ಗೆ ಸೆಟಪ್ ಮಾಡ್ಕೊಂಡಿದ್ದೀನಿ ಮತ್ತು ನಾಳೆಯಿಂದ ಏನೇನು ಪ್ರೋಸೆಸ್ ನಾನು ಮಾಡ್ತಿದ್ದೀನಿ, ಡೈಲಿ ನಾನು ಮಾರ್ನಿಂಗ್ ಏಳೋದ್ರಿಂದ ಹಿಡಿದು ಪ್ರತಿಯೊಂದು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಇವತ್ತಿಗೆ ಇಷ್ಟಿದೆ. ಇವತ್ತಿಂದನೇ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಬಟ್ ನಾಳೆಯಿಂದ ನಿಮಗೆ ಪರ್ಟಿಕ್ಯುಲರ್ ಆಗಿ ಏನೇನು ಮಾಡಿದ್ದೀನಿ ಪೂರ್ತಿ ಹೇಳ್ತೀನಿ. ಯಾವ್ಯಾವ ಥರ ನನ್ನ ಲೈಫ್ ಅಂದರೆ ಡೈಲಿ ರೊಟೀನ್ಸ್ ಇದೆ, ನನ್ನ ಜರ್ನಿ ಹೇಗೆ ನಡೀತಿದೆ, ಮತ್ತು ಯಾವ ಥರ ನಾನು ಹೊಸ ಹೊಸ ಥಿಂಗ್ಸ್ನ ನಾನು ಲರ್ನ್ ಮಾಡ್ತಿದ್ದೀನಿ ಅಂತ. ಮತ್ತು ನಾಳೆ ನಿಮ್ಮ ಎಲ್ಲರಿಗೂ ಒಂದು ಸರ್ಪ್ರೈಸ್ ಇದೆ. ಯಾರಿಗೆ? ಎಕ್ಸ್ಪೆಷಲಿ ಹುಡುಗರಿಗೆ. ಏನು ವಿಷಯ ಅಂತ ನಿಮಗೆ ನಾಳೆನೇ ಹೇಳ್ತೀನಿ. ಎಲ್ಲರೂ ಮಿಸ್ ಮಾಡದೆ ನೋಡಿ. Okay, thank you so much. ಯಾರ್ಯಾರು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಯಾರ್ಯಾರು subscribe ಮಾಡಿದ ಅವ್ರು ಎಲ್ಲರಿಗೂ ತುಂಬ thanks. ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಇನ್ನು ಮುಂದೆ ಒಳ್ಳೆ ಕಂಟೆಂಟ್ ಕೊಡೋಕ್ಕೆ ನಾನು ಇನ್ನೂ ಟ್ರೈ ಮಾಡ್ತೀನಿ. Thank you so much.